ಧಿಕ್ಕಾರ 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 ನರೇಂದ್ರ ಮೋದಿಗೆ ನರೇಂದ್ರ ಮೋದಿಗೆ ನರೇಂದ್ರ ಮೋದಿಗೆ ನರೇಂದ್ರ ಮೋದಿಗೆ ಧಿಕ್ಕಾರ
Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow. Moving with the motion, following the light that sets me free.
ಇವತ್ತು ಭ್ರಷ್ಟ ಬಿಜೆಪಿ ನಾಯಕರು ಇವತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ಹೋರಾಟನ ಪ್ರಾರಂಭ ಮಾಡಿದ್ದಾರೆ. ಯಾರು ಈ ಹೋರಾಟದಲ್ಲಿ ಪ್ರಾರಂಭ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ ಬಿಜೆಪಿ ನಾಯಕರು, ಅವರಲ್ಲಿ ಅತಿ ಶೇಕಡ ತೊಂಬತ್ತರಷ್ಟು ಭೂಗಳತನದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರೆ. ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ರವರೇ ಅಕ್ರಮ ಮಂಜೂರಾತಿಯಲ್ಲಿ ಭಾಗಿಯಾಗಿರ್ತಕ್ಕಂಥ ವ್ಯಕ್ತಿ. ಅವರು ಇವತ್ತು ಭ್ರಷ್ಟಾಚಾರದ ಭೂಗಳತನದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇನ್ನು ಪ್ರೇರಣಾ ಟ್ರಸ್ಟ್ನ ಹಗಲು ದರೋಡೆ ಮಾಡಿರ್ತಕ್ಕಂಥ ವಿಜಯೇಂದ್ರನು ಸಹ ಹೋರಾಟದ ಮುಂಚೂಣಿಲಿದ್ದಾರೆ. ಅರಣ್ಯ ಭೂಮಿಯನ್ನು ನುಂಗಿರತಕ್ಕಂಥ ಸಿ ಟಿ ರವಿ ಸಹ ಇವತ್ತು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಇನ್ನು ವಿಶೇಷವಾಗಿ ನೂತನ ಕೇಂದ್ರ ಸಚಿವರಾಗಿರ್ತಕ್ಕಂಥ ನಮ್ಮ ಎಚ್ ಡಿ ಕುಮಾರಸ್ವಾಮಿರವರು ಇವತ್ತು ಏನು ದೇವದಾರಿ ಅರಣ್ಯ ಪ್ರದೇಶವನ್ನ ಇವತ್ತು ಅಕ್ರಮ ಗಣಿಗಾರಿಕೆಗೆ ಅವಕಾಶ ಕೊಟ್ಟು ಅವರು ಸಹ ಇವತ್ತು ಭ್ರಷ್ಟಾಚಾರದ ಧ್ವನಿ ಎತ್ತುತ್ತಾ ಇದ್ದಾರೆ. ಇವರೆಲ್ಲ ಭ್ರಷ್ಟಾಚಾರದ ಪಿತಾಮಹರು. ಈ ಪಿತಾಮಹರು ಇವತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ನಡೆಸ್ತಾ ಇದ್ದಾರೆ. ಇವರು ಹೋರಾಟ ನಡೆಸಲಿಕ್ಕೆ ಯಾವುದೇ ನೈತಿಕತೆ ಇಲ್ಲ. ಇವರೇ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾರ್ವಜನಿಕರ ಭೂಮಿಯನ್ನು ನುಂಗಿರತಕ್ಕಂಥ ನಾಯಕರು. ಈ ಭ್ರಷ್ಟಾಚಾರಿ ನಾಯಕರು ಇವತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಧಾರ ರಹಿತ ಆರೋಪ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಹಾಗೂ ಅವ್ರ ಕುಟುಂಬದ ಬಗ್ಗೆ ಇವತ್ತು ಟೀಕೆ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಮೊದಲು ಹೋರಾಟ ಮಾಡಬೇಕಾಗಿರ್ತಕ್ಕಂಥ ಅರ್ಹತೆ ಹೊಂದಿರತಕ್ಕಂಥ ನೀವು ಮೊದಲು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು. ಕೇವಲ ನರೇಂದ್ರ ಮೋದಿ ಅವರ ಯೋಗ್ಯತೆಗೆ ಒಂದೇ ಒಂದು ಯೋಜನೆ ಇವತ್ತು ಚುನಾವಣೆ ಸಂದರ್ಭದಲ್ಲಿ ಜಾರಿಗೆ ತಂದಿದ್ರು, ಅದು ಭಾರತ್ ಅಕ್ಕಿ ಅನ್ನತಕ್ಕಂಥ ಯೋಜನೆ. ಅಕ್ಕಿ ಕೇವಲ ಒಂದು ತಿಂಗಳಲ್ಲೇ ಇವತ್ತು ಅಧಿಕಾರಕ್ಕೆ ಬಂದು ಒಂದು ತಿಂಗಳಲ್ಲೇ ಆ ಯೋಜನೆ ಸ್ಥಗಿತಗೊಳ್ಳಿದೆ ಅಂದ್ರೆ ಅದರ ವಿರುದ್ಧ ಧ್ವನಿ ಎತ್ತಬೇಕಾಗಿರ್ತಕ್ಕಂಥ ಭ್ರಷ್ಟಾಚಾರಿಗಳು ಜನರನ್ನ ವಂಚನೆ ಮಾಡ್ಲಿಕ್ಕೋಸ್ಕರ ಈ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇವರು ಪ್ರತಿಭಟನೆ ಮಾಡಕ್ಕತಕ್ಕಂಥ ನೈತಿಕತೆ ಆಗ್ಲಿ ಅರ್ಹತೆ ಯೋಗ್ಯತೆ ಇಲ್ಲ. ನಿಜವಾದ ಭೂಗಳರು ಯಾರು ಅಂದ್ರೆ ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥವ್ರು. ಇವರು ಮೊದಲು ನರೇಂದ್ರ ಮೋದಿ ವಿರುದ್ಧ ಹೋರಾಟ ಮಾಡಿ ಏನು ಸಾರ್ವಜನಿಕರಿಗೆ ಘೋಷಣೆ ಮಾಡಿರ್ತಕ್ಕಂಥ ಭಾರತ್ ಅಕ್ಕಿ ಯೋಜನೆ ಇದೆಯಾ ಅದನ್ನ ಮುಂದುವರಿಸಬೇಕಂತ ಈ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀವಿ. ನರೇಂದ್ರ ಮೋದಿರವರೇ, ನಿಮ್ಗೆ ಏನಾದ್ರೂ ದೇಶದ ಜನತೆ ಬಗ್ಗೆ ಕಿಂಚಿತ್ತು ಕಾಳಜಿದ್ರೆ ಕೂಡಲೇ ತಾವು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ಕೇವಲ ಒಂದು ಯೋಜನೆಯನ್ನ ಜಾರಿಗೆ ತರಲು ವಿಫಲ ಆಗಿರತಕ್ಕಂಥ ನರೇಂದ್ರ ಮೋದಿರವರೇ, ನೀವು ಈ ದೇಶದ ಪ್ರಧಾನಮಂತ್ರಿಯಾಗಿ ಮುಂದುವರಿಯಕ್ಕೆ ಅನರ್ಹರನ್ನತಕ್ಕಂಥ ಈ ಮಾತನ್ನ ಈ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸ್ತಾ ಇದ್ದೇವೆ.
ಕರ್ನಾಟಕದಲ್ಲಿ ಐದು ಗ್ಯಾರಂಟಿ ಮುಖಾಂತರ ಜನತೆಗೆ, ಅದರಲ್ಲೂ ವಿಶೇಷವಾಗಿ ಶ್ರೀ ಸಾಮಾನ್ಯರಿಗೆ ಆಗ್ತಾ ಇರ್ತಕ್ಕಂಥ ಅನುಕೂಲ ಮತ್ತು ಕಾಂಗ್ರೆಸ್ಗೆ ಒಳ್ಳೆಯ ಒಂದು ಭವಿಷ್ಯದ ಹಿನ್ನೆಲೆಯಲ್ಲಿ ಇವತ್ತು ಸಹಿಸದೇ ಇರತಕ್ಕಂಥ ಬಿ ಜೆ ಪಿ ಸರ್ಕಾರ ರಾಜ್ಯದಲ್ಲಿ ಇರ್ತಕ್ಕಂಥ ಸಿದ್ದರಾಮಯ್ಯವರ ಸರ್ಕಾರಕ್ಕೆ ಕೆಟ್ಟ ಹೆಸರ್ತಕ್ಕಂಥ ಏಕೈಕ ಉದ್ದೇಶದಿಂದ ಇವತ್ತು ಇಲ್ಲದೇ ಇರ್ತಕ್ಕಂಥ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಒಂದು ಕಡೆ. ಮತ್ತೊಂದು ಕಡೆ ಎಲ್ಲೋ ಒಂದು ಕಡೆ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಭವಿಷ್ಯನೇ ಮುಗಿದೋಯ್ತು ಅಂತ ತಿಳ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಫೀನಿಕ್ಸ್ ಥರ ಎದ್ದು ಈ ದೇಶದಲ್ಲಿ ಬಡವರ ಪರವಾಗಿ, ರೈತರ ಪರವಾಗಿ, ಜನಸಾಮಾನ್ಯರ ಪರವಾಗಿ ನಾವಿದ್ದೀವಿ ಅಂತಕ್ಕಂಥ ಒಂದು ಧ್ವನಿ ಕಾಂಗ್ರೆಸ್ ಪಕ್ಷದ ಇವತ್ತಾಗಿದೆ. ಹಾಗಾಗಿ ದೇಶದಲ್ಲಿ ಇವತ್ತು ಬಿ ಜೆ ಪಿಯನ್ನು ತಿರಸ್ಕಾರ ಮಾಡಿದ್ದಾರೆ. ಅವ್ರಿಗೆ ಈಗಾಗಲೇ ಭವಿಷ್ಯ ಗೊತ್ತಾಗಿದೆ, ಮುಂದಿನ ದಿನಗಳಲ್ಲಿ ಯಾವ ರೀತಿ ಭವಿಷ್ಯ ಇದೆ ಅಂತ. ಯಾಕಂತ ಹೇಳಿದ್ರೆ ಅವರು ನಾನ್ನೂರು ಸೀಟ್ ಗೆಲ್ತೀವಿ, ಯಾವತ್ತು ಅಭೂತಪೂರ್ವವಾಗಿರ್ತಕ್ಕಂಥ ಗೆಲುವನ್ನು ಕೊಡ್ತೀವಿ ಅಂತ ಹೇಳ್ಕೊಂಡಿದ್ರು. ಆದರೆ ಎಲ್ಲೋ ಒಂದು ಕಡೆ ಅವರ ಭರವಸೆ, ಸುಳ್ಳು ಭರವಸೆ ಇವತ್ತು ಕೊಟ್ಟು ಯಾವುದು ದೇಶದಲ್ಲಿ ಈಡೇರದೇ ಇರೋದ್ರಿಂದ ಅವ್ರಿಗೆ ಭ್ರಮ ನಿರಸನ ಆಗಿದೆ ನರೇಂದ್ರ ಮೋದಿ ಅವರಿಗೆ. ಹಾಗಾಗಿ ಇವತ್ತು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ. ಏನೆಲ್ಲ ಸಾಧ್ಯ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅಡ್ಡದಾರಿ ಮುಖಾಂತರ ಎಲ್ಲ ತನ್ನ ಅಂಗಸಂಸ್ಥೆಗಳನ್ನು ಉಪಯೋಗಿಸ್ಕೊಂಡು ಏನೇನೇ ಪ್ರಯತ್ನ ಪಟ್ಟರು ಕೂಡ ಕಾಂಗ್ರೆಸ್ ಪಕ್ಷ ಇವತ್ತು ಸ್ವಂತ ಬಲದ ಮೇಲೆ ವಿರೋ ಅಧಿಕೃತ ವಿರೋಧ ಪಕ್ಷವಾಗಿ ಈ ದೇಶದಲ್ಲಿ ನಡೀತಕ್ಕಂಥ ಅನಾಹುತಗಳಿಗೆ ಅಥವಾ ಯಾವುದೇ ರೀತಿ ದೌರ್ಜನ್ಯಗಳಿಗೆ ಧ್ವನಿ ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಪಕ್ಷ, ಅದರಲ್ಲೂ ವಿಶೇಷವಾಗಿ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆಜಿ ಮತ್ತು ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಇವತ್ತು ಕಾಂಗ್ರೆಸ್ ಪರ ಧ್ವನಿ ಇದೆ ಮತ್ತು ಬಡವರ ಪರವಾಗಿರ್ತಕ್ಕಂಥ ಧ್ವನಿ ಇದೆ. ಹಾಗಾಗಿ ಇವತ್ತು ದೇಶದ ರಾಜಕಾರಣ ಮಾಡತಕ್ಕಂಥ ಉದ್ದೇಶದಿಂದ ಇಲ್ಲದೇ ಇರತಕ್ಕಂಥ ಸುಳ್ಳು ಆರೋಪಗಳನ್ನು ಮಾಡ್ತಾ ಇರೋದು. ಇವತ್ತು ಏನೆಲ್ಲ ಹಗರಣಗಳು ಇವತ್ತು ಬಿ ಜೆ ಪಿಯವರು ಕೆದಕಿದ್ದಾರೆ, ಇವೆಲ್ಲವೂ ಕೂಡ ಕಾಂಗ್ರೆಸ್ ಅವಧಿಯಲ್ಲಿ ಆಗಿರ್ತಕ್ಕಂಥವಲ್ಲ. ಪ್ರತಿಯೊಂದು ಕೂಡ ಬಿ ಜೆ ಪಿಯ ಕೆಟ್ಟ ನಿರ್ಧಾರ, ಬಿ ಜೆ ಪಿಯವರ ಮಾಡಿರ್ತಕ್ಕಂಥ ನಿರ್ಧಾರಗಳನ್ನು ಇವತ್ತು ಕಾಂಗ್ರೆಸ್ ಅವಧಿಯಲ್ಲಿ ಅದನ್ನು ಭ್ರಷ್ಟಾಚಾರ ಆಗಿದೆ ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಬಿಂಬಿಸ್ತಾ ಇರ್ತಕ್ಕಂಥ ಅಭಿ ಅಭಿವೃದ್ಧಿ ಪೂರ್ವಕವಾಗಿ ಇಲ್ಲದೇ ಇರ್ತಕ್ಕಂಥವ್ರು ಸುಳ್ಳು ಮತ್ತು ಭ್ರಮ ನಿರಸನ ಆಗಿರೋದ್ರಿಂದ ಬಿ ಜೆ ಪಿಯವರು ಇವತ್ತು ಇಲ್ಲದೇ ಇರೋ ಆರೋಪ ಮಾಡ್ತಾ ಇದ್ದಾರೆ. ಇವತ್ತು ಒಂದು ಉದಾಹರಣೆಗೆ ಹೇಳ್ಬೇಕು ಅಂತ ಹೇಳಿದ್ರೆ ಬಿ ಡಿ ಆಗಿರ್ಬೋದು, ಮೂಡ ಆಗಿರ್ಬೋದು, ಕೆ I D B ಆಗಿರ್ಬೋದು, ಯಾವುದೇ ಸಂಸ್ಥೆಯಲ್ಲಿ ಭೂಮಿಯನ್ನು ವಶಪಡಿಸ್ಕೊಂಡಿರ್ತಕ್ಕಂಥ, ನೋಟಿಫಿಕೇಶನ್ ಮಾಡ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಪರ್ಯಾಯವಾಗಿ ದುಡ್ಡನ್ನು ಕೊಡ್ತಕ್ಕಂಥದ್ದು ಅಥವಾ ಸ್ಥಳವನ್ನು ಕೊಡ್ತಕ್ಕಂಥದ್ದು ಕಾನೂನು ಕಾನೂನು ಪೂರಕವಾಗಿ ಕಾನೂನ ಚೌಕಟ್ಟಿನಲ್ಲಿ ಇವತ್ತು ಸಿ ಎಂ ಅವರ ಕುಟುಂಬಕ್ಕೆ ಕೊಟ್ಟಿರ್ತಕ್ಕಂಥ ಜಮೀನು ಅಕ್ರಮ ಅಂತೇಳಿ ಬಿಂಬಿಸ್ಲಿಕ್ಕೆ ಹೋಗಿದ್ದಾರೆ. ಅವರ ಜಮೀನು ನೋಟಿಫಿಕೇಶನ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅದಕ್ಕೆ ಪರ್ಯಾಯವಾಗಿ ನಿವೇಶನ ಕೊಟ್ಟಿರ್ತಕ್ಕಂಥದ್ದು. ಇದನ್ನು ಸಹಿಸದೇ ಇರ್ತಕ್ಕಂಥವ್ರು ಅಥವಾ ಇದ್ರ ಬಗ್ಗೆ ಸರಿಯಾದ ಅಧ್ಯಯನ ಮಾಡದೇ ಇರ್ತಕ್ಕಂಥವ್ರು ಸಿ ಎಂ ಕುಟುಂಬದವರು ಅಕ್ರಮ ಮಾಡಿದ್ದಾರೆ, ಇವರು ಅಕ್ರಮ ಅಕ್ರಮ ಅಂತ ಹೇಳ್ಬಿಟ್ಟು ಬರೀ ಇವರಿಗೆ ಬಿಂಬಿಸ್ಬೇಕು. ಕೆಲವೇ ಕೆಲವು ಮಾಧ್ಯಮದ ಮುಖಾಂತರ ಅಪಪ್ರಚಾರ ಮಾಡ್ತಕ್ಕಂಥ ಒಂದು ಹುನ್ನಾರಕ್ಕೆ ಕೈ ಹಾಕಿದ್ದಾರೆ. ಈಗಾಗಲೇ ಏನು ಒಂದು ಇಲಾಖೆಯಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರಕ್ಕೆ ಯಾವುದೇ ರೀತಿಯ ಮಾಹಿತಿ ಇಲ್ಲದೆ ಹೋದ್ರು ಅಥವಾ ಅದಿನ್ನೂ ಅಪರಾಧಿ ಅಂತ ಪ್ರೂವ್ ಆಗದೆ ಹೋದ್ರು ಕೂಡ ನಾವಿವತ್ತು ನಾಗೇಂದ್ರ ಅಂತ ಸಚಿವರ ಹತ್ರ ರಾಜೀನಾಮೆ ಪಡೆದಿರ್ತಕ್ಕಂಥದ್ದು. ಇದು ಕಾಂಗ್ರೆಸ್ನ ನೈತಿಕತೆ. ಬಿ ಜೆ ಪಿಯವರು ಅಧಿಕೃತ ವಿರೋಧ ಪಕ್ಷವಾಗಿ ನಮ್ಮನ್ನು ತಿದ್ದತಕ್ಕಂಥ ಕೆಲಸ ಮಾಡಲಿ, ಅಭಿವೃದ್ಧಿ ಕೆಲಸಗಳಿಗೆ ಪೂರಕವಾಗಿ ನಿಂತು ಅವ್ರು ಸಪೋರ್ಟ್ ಮಾಡ್ತಕ್ಕಂಥ ಕೆಲಸ ಆಗಲಿ. ಅದು ಬಿಟ್ಟು ದ್ವೇಷದ ರಾಜಕಾರಣದ ಮುಖಾಂತರ ಏನು ಈ ದೇಶದಲ್ಲಿ ಅಶಾಂತಿ ನಿರ್ಮಾಣ ಉಂಟು ಮಾಡ್ತಕ್ಕಂಥದ್ದು, ರಾಜಕೀಯ ಅಸ್ಥಿರತೆಯನ್ನು ಕೈಗೊಳ್ತಕ್ಕಂಥದ್ದು ಕ್ರಮ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಆ ನಿಟ್ಟಿನಲ್ಲಿ ಇವತ್ತು ನಾವು ಅವ್ರು ಮಾಡ್ತಕ್ಕಂಥ ಅರಾಜಕತೆಗೆ ಅವ್ರನ್ನ ನೀಡದೇ ಇರತಕ್ಕಂಥ ಒಂದು ಬೆಂಬಲಕ್ಕೆ, ಒಳ್ಳೆಯ ಕೆಲಸಗಳಿಗೆ ನಾವು ಧಿಕ್ಕಾರವನ್ನು ಹೋಗೋದಕ್ಕೆ ಇವತ್ತು.